ಇದು ಯಾವ ತಾಲೂಕು?
ಜಗಳೂರು ತಾಲೂಕು.
ಜಗಳೂರು ತಾಲೂಕು, ದಾವಣಗೆರೆ ಡಿಸ್ಟಿಕ್. ಊರು?
ಸಿದ್ದಯ್ಯನಕೋಟೆ.
ಏನೇ ಹೇಳು ಅಡ್ರೆಸ್. ಹಾಂ, ಆತ್ಮೀಯ ರೈತ ಆಯ್ತಾ?
ಹ್ಞೂ ಸರ್.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders. ಇವತ್ತು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಸಿದ್ದಯ್ಯನಕೋಟೆಯಲ್ಲಿದ್ದೇನೆ. ಇವರ ಹೆಸರು ಮಾಲ್ತೇಶ, ಮಾಲ್ತೇಶ್ ಅಂತ.
ನಮಸ್ತೆ.
ಈ ಬರೀ ಸ್ಟಾರ್ಟಿಂಗ್ ಏನು ಮಾಡ್ತದೆ ಅಂದರೆ, ಇಡೀ ಎಷ್ಟು ಎಕರೆ ಐತಪ್ಪ ಇದು?
ಇದು 2 ಎಕರೆ ಐತೆ.
2 ಎಕರೆ ಐತೆ. ಸಖತ್ ಬೆಳ್ದ ಅನ್ಕಂಡ್ರಿ, ಭಾಳ ಬೆಂತಾಡ್ತಾನೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಚೆನ್ನಾಗಿ ಬೆಳ್ದಾನೆ. ಇದಿಷ್ಟು ಏರಿಯಾ ಡ್ಯಾಮೇಜ್ ಆಗಿದ್ದಕ್ಕೆ ನನ್ನ ಕರೆ ಕಳಿಸಿದ್ದಾರೆ. ನಾನು ಇಲ್ಲೇ ತೋಟ ನೋಡೋಕೆ ಬಂದಿದ್ನಲ್ಲ, ಪಾಪ ಇದನ್ನ ನೋಡ್ಕೊಂಡು ಹೋಗೋಣ ಅಂತ. ಆ್ಯಕ್ಚುಲಿ ಬಿಟ್ಟು ಹೊಂಟಿದ್ದೆ. ನಮ್ಮ ಸರ್ ಕ್ಯಾಮ್ರಾ ಹಿಡಿತಿದಾರಲ್ಲ, ಅವ್ರು ನೆನ್ಪು ಮಾಡಿದ್ದಕ್ಕೆ ಬಂದಂಗೆ, ಇಲ್ಲಾಂದ್ರೆ ಬಿಟ್ಟು ಹೋಗ್ತಿದ್ದಂಗೆ. ಹಂಗಾಯಿತು, ಕ್ಷಮೆ ಇರಲ್ಲ. ಆದರೆ ಏನೋ ದೇವ್ರ ಇಚ್ಛೆ ಬಂದೀನಿ, ಒಳ್ಳೇದಾಗ್ತದೆ. ಇಡೀ ನಾನು ನೋಡಿದಂಗೆ ಸಖತ್ ಬೆಳೆದಿದ್ದಾನೆ. ಬೆಳೆದದ್ದು ಆಮೇಲೆ ತೋರಿಸ್ತೀನಿ, ಬೆನ್ನು ತಟ್ಟಿದ್ದು ಯಾಕೆ ಅಂತ ನಿಮ್ಗೆ ಅರ್ಥ ಆಗ್ತದೆ. ನಮ್ಮ ಶಿವಮೊಗ್ಗ ಭಾಗದ ರೈತರು ಭಾಳ ನೋಡಿದ್ದೀನಿ ಅಂತ ನಾನು. ಏನೋ ಪಪ್ಪಾಯನ ಕಸ ಬೆಳೆಸ್ಬೇಡ್ರಪ್ಪ, ಕಸ ಬೆಳೆಸಿದ್ರೆ ರಸ ಹೀರೋ ಕೀಟ ಇರ್ತವೆ, ಅವೆಲ್ಲ ಮತ್ತೆ ನಿಮಗೆ ಮುಟ್ರು ಬರ್ತೈತೆ ಅಂತ ಭಾಳಷ್ಟು ಸರಿ ಹೇಳಿದ್ದೀನಿ. ಇದು ನಿಮಗೆ ಎಲ್ಲಿ ನೋಡಿದ್ರು ಕಸನೇ ಕಾಣಲ್ಲ ಸರ್. ಹಿಂಗೆ ಲೈನಲ್ಲಿ ಹಿಡ್ರಿ, ಕುತ್ಕೊಂಡು ಹಿಡ್ರಿ, ಇದೆಲ್ಲ ನೀಟಾಗಿ ಕಾಣ್ತದೆ. ಸ್ವಲ್ಪ ಕೆಳಗಡೆ ಅಷ್ಟು ಅಲ್ಲಿ ಮಟ್ಟ ಕಾಣ್ಬೇಕು, ಕಸ ಒಟ್ಟೆ ಕಾಣ್ಬಾರ್ದು. ಲೈನ್ ಈ ಕಡೆ ಕಾಣುತ್ತೆ, ಆದ್ರೆ ಹಿಡಿದ್ರೆ ಹಾಂ, ಎಸ್, ವೆರಿ ಗುಡ್, ವೆರಿ ಗುಡ್.
ಓ ಪೂರಾ ಕಾಣುತ್ತಲ್ಲ.
ನೋಡಿ, ಕಸ ಇಲ್ಲ ಅಂದರೆ ನಿಮ್ಗೆ ಎಷ್ಟು ಅಡ್ವಾಂಟೇಜು. ಕಾಯಿ ಸೆಟ್ಟಿಂಗ್ ಹಂಗಾಗೈತೆ. ಇವ್ರು ನಮ್ಮ ಸರ್ ಹಿಡಿದಿದ್ದಾರೆ. ಈ ಕಡೆ ನೋಡಿ, ಇದೊಂದು ಸ್ವಲ್ಪ ಡ್ಯಾಮೇಜ್ ಆಗೈತೆ ಇದೆಲ್ಲ. ಅದು ಹೇಳ್ತೀನಿ ಯಾಕೆ ಡ್ಯಾಮೇಜ್ ಆಗೈತೆ ಏನಂತ. ಇಲ್ಲಿ ನೋಡಿ, ಇದು ಒಂದು ಗಿಡಕ್ಕೆ ಮಾತ್ರ ಏನಾಗೈತೆ, ಇದು ಹಿಂಗೆ ಇಲ್ಲಿ ಆಗೈತಲ್ಲ ಮಲ್ತೇಶ, ಇದು ಸರ್ ಇಲ್ಲಿ ಬಿಡೋದು ಕಾಣ್ತತ
ಹ್ಞೂ ಸರ್.
ಹ್ಞೂ ಹ್ಞೂ ಹ್ಞೂ
ನೋಡಿ. ಇದು ರಿಂಗ್ ಸ್ಪಾಟ್ ಡಿಸೀಸ್ ಅಂತ ಕರೀತಾರೆ. ರಿಂಗ್ ಅಂದ್ರೆ ಇದಕ್ಕಿಂತ ಮೊದಲು ಎಲೆಗಳ ಮೇಲೆ ಹೋಲ್ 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 ಚಿಕ್ಕಿ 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 ಥರ ಬಿದ್ದಿರ್ತದೆ ಇದು. ಆಮೇಲೆ ಈ ರೋಗ ಅಟ್ಯಾಕ್ ಆಯ್ತು, ಈ ಡೌನಿ ಮಿಲ್ಡ್ ಅಂತ ಕರಿತೀವಲ್ಲ, ಈ ಎಲೆಗಳ ಮೇಲೆ ಈ ಕಲರ್ ಐತಲ್ಲ, ಪ್ಯಾಚ್ ಪ್ಯಾಚ್ ಕಲರ್ ಇದೆಲ್ಲ ಇದು ಸರ್. ಇದು ಬಿಡೋದು ಕಾಣ್ತದ? ಇದು ಈ ಪ್ಯಾಚ್ ಪ್ಯಾಚ್ ಆಗಿರೋದು.
ಪೂರಾ ಕಾಣ್ತಿದೆ ತೊಳಿ.
ಹಾಂ, ಈ ಪ್ಯಾಚ್ ಪ್ಯಾಚ್ ಆಗಿರೋದು. ಮತ್ತು ಈ ಎಲೆ ಸರ್ಫೇಸ್ ರಫ್ ಆಗಿದೆ, ಕರೆಕ್ಟ್ ಏನಪ್ಪ?
ಸ್ಮೂತ್ ಇಲ್ಲ ಸರ್.
ಹಾಂ, ವೈರಸ್ ಅಂದರೆ ಡೌನಿ ಮಿಲ್ಡೋ ರೋಗ ಅಂದರೆ ಡೌನಿ ಮಿಲ್ಡೋ ಶಿಲೀಂಧ್ರದಿಂದ ಬರ್ತಿರ್ತಕ್ಕಂಥ ರೋಗನೇ. ಕೀಟಗಳಿಂದ ಬಂದು ವೈರಸ್ಸಿಗೆ ಕನ್ವರ್ಟ್ ಆಗ್ಬೋದು. ಫಂಗಲ್ ಇದ್ದದ್ದು ಲಾಸ್ಟ್ ಸ್ಟೇಜಲ್ಲಿ ವೈರಸ್ಸಿಗೆ ಕನ್ವರ್ಟ್ ಆಗ್ಬೋದು. ವೈರಸ್ಸಿಗೆ ಕನ್ವರ್ಟ್ ಆಯ್ತು ಅಂದರೆ ಈ ಸ್ಟ್ರಕ್ಚರ್ ಇರ್ತತೆ. ನೆಕ್ಸ್ಟ್ ಎರಡನೇದು, ಈ ಎಲೆ ಸರ್ಫೇಸ್ ರಫ್ ಆಗೈತೆ ಅಂದ್ರೆ ವೈರಸ್ ಅಟ್ಯಾಕ್ ಆಗೈತೆ ಅಂತಲೇ ಅರ್ಥ. ಅರ್ಥ ಆಯ್ತಾ? ಕಸ ಬೆಳೆಸಿದ್ರೆ ಈ ರೋಗದ ಬಾಧೆ ಭಾಳ ಇರ್ತಿತ್ತು. ಕಸ ಇಲ್ಲಿ ಇದು ಕಡಿಮೆ ಐತೆ. ಮತ್ತು ಇದಕ್ಕೆ ರೋಗ ಅಟ್ಯಾಕ್ ಆದಾಗ ಏನಾಗ್ತೈತೆ ಅಂತ ಅಂದರೆ ನೋಡಿ, ಇಲ್ಲಿ ಕಾಣ್ತದೆ, ನೀಟಾಗಿ ಕಾಣ್ತದೆ ನೋಡಿ. ಇದು ನೀವು ಔಷಧಿ ಸಿಂಪಡಣೆ ಮಾಡ್ಬೇಕಾದ್ರೆ ಇಂಥ ಎಲೆಗಳನ್ನು ಹರಿದು ಒಗೆದು ಔಷಧಿ ಸಿಂಪಡಣೆ ಮಾಡಿದರೆ ಈ ಗಿಡ ಬದುಕ್ಬೇಕಂದ್ರೆ ಸುಳಿ ಚೆನ್ನಾಗಿ ಬರ್ಬೇಕು. ಅಲ್ಲಿಂದ ಫುಡ್ ಕೊಟ್ಟರೆ ಚೆನ್ನಾಗಿ ಬೆಳವಣಿಗೆ ಆಗ್ತದೆ. ಅದು ಆ ಬೆಳವಣಿಗೆ ಆಗಿದ್ದು ನಮ್ಗೆ ಹೆಂಗೆ ಕಾಣ್ತದೆ ಅಂದ್ರೆ ಎಲೆ ಚೆನ್ನಾಗಿ ಬರ್ತೈತಿ. ಇಲ್ಲಿ ಮೊನ್ನೆ ಔಷಧಿ ಹೊಡೆದ್ರೆ ಕೆಲಸ ಮಾಡೈತಿಲ್ಲ ಅಂತಲ್ಲ, ಕೆಲಸ ಮಾಡೈತೆ. ಅದಕ್ಕೆ ಕುಡಿ ನೀಟಾಗಿ ಬಂದೈತೆ. ಇದಕ್ಕೆ ಫುಡ್ ಕೊಟ್ಟರೆ ಏನಾಗ್ತೈತಿ, ಈ ಸೈಜ್ ಇದಾವಲ್ಲ, ಈ ಸಣ್ಣ ಸಣ್ಣಕ್ಕೆ ಬಂದವಲ್ಲ ಇವು ದೊಡ್ಡ ದೊಡ್ಡಕ್ಕೆ ಬರ್ತತೆ ಸೈಜು, ಎಲೆ ಗಾತ್ರ ಎಲ್ಲವೂ. ಆವಾಗ ಅದು ಕ್ಲಿಯರ್ ಆಗ್ತವ ಅಂತ ಅರ್ಥ. ಸರ್ ಒಂಚೂರು ಮ್ಯೂಟ್ ಮಾಡಿರಿ. ನೋಡಿ, ಇಲ್ಲೆಲ್ಲ ಹಾಳ ಹಿಡಿತೀರ, ಹಿಡೀರಿ. ಇಲ್ಲೆಲ್ಲ ಹಾಳಾಗೈತಿ. ಏನಂತಂದ್ರೆ ಅದೇ ಎಲೆ ಹೇಳಿದ್ನಲ್ಲ, ಈ ರೋಗ ಎಲ್ಲ ಏನೋ ಡೌನಿ ಮಿಲ್ಡ ರೋಗ ಫುಲ್ ಅಟ್ಯಾಕ್ ಆಗಿ ಎಲ್ಲ ಹೋಗೈತೆ. ನೀವು ಔಷಧಿ ಸಿಂಪಡಣೆ ಮಾಡ್ತೀರಿ. ಇಲ್ಲೊಂದು ಎಲೆ ತಗೊಂಡು ಹೇಳ್ತೀನಿ ನೋಡಿ. ಔಷಧಿ ಸಿಂಪಡಣೆ ಮಾಡಿದಾಗ ಔಷಧಿ ಅಂಗಡಿಯಲ್ಲಿ ಬೈತೀರಿ ನೀವು, ಯಾಕೆ ಅಂತ ಹೇಳ್ತೀನಿ. ಇಲ್ಲೆಲ್ಲ ಈ ಕಲರ್ ಕಾಣ್ತತ್ತಲ್ಲ, ಈ ಕಲರ್ ಇದು ರೋಗಿದು, ಇದರ ಪತ್ರ ಹರಿತು ಇರಲ್ಲ, ಇದ್ರಾಗ ಹೋಗಿರ್ತದೆ. ಔಷಧಿ ಹೊಡೆದ್ಮೇಲೆ ಮತ್ತೆ ಇದು ಒಣಗಿದ ದಿನೊಂದಿಷ್ಟು ಅಂತ ಕ್ಸಾಂಥಫಿಲ್ ಅಂತ ಇರ್ತದೆ, ಕನ್ನಡದ ಏನಂತಾರೆ ಗೊತ್ತಿಲ್ಲ ನನಗೆ, ಅದೆಲ್ಲ ಬಿದ್ದ ಕೂಡಲೇ ಕೆಂಪು ಥರ ಆಗ್ತದೆ ಔಷಧಿ ಹೊಡೆದ. ಇದ್ರಾಗ ಏನು ಪತ್ರ ಹರಿತ ಇರಲ್ಲ, ಎಲಿದ ಟೊಮೆಟೊ ಇರಲ್ಲಲ್ಲ, ಮತ್ತು ಒಣಗ್ತದೆ. ಆವಾಗ ಏನನ್ಸತಿ, ಈ ಮದ್ದೆ ಮರೆಯ ನೋಡೋಕೆ ಚೆನ್ನಾಗಿತ್ತು, ಔಷಧಿ ಹೊಡೆದ್ಮೇಲೆ ಎಲ್ಲ ಸುಟ್ಟೋಗ್ಬಿಡ್ತು, ನಾವು ಔಷಧಿ ಸರಿಯಾಗಿ ಕೊಟ್ಟಿಲ್ಲ ಅಂತೀರಿ. ಸುಟ್ಟದಕ್ಕೆ ನನ್ನ ಅಭ್ಯಂತರ ಇಲ್ಲ. ಔಷಧಿ ಹೊಡೆದ ಮೇಲೆ ಮತ್ತೆ ಈ ಕಲೆಗಳು ಇದ್ರ ಮೇಲೆ ಇರಬಾರ್ದು. ಒಂದು 3-4 ದಿನ 72 ಗಂಟೆ ಕಲೆ ಕಂಪ್ಲೀಟಾಗಿ ವಾಶೌಟ್ ಆಗಿರ್ಬೇಕು. ಅವು ಈ ಏರಿಯಾ ಇತ್ತಲ್ಲ, ಔಷಧಿ ಹೊಡೆದ್ಮೇಲೆ ಇದು ಎನ್ಲಾರ್ಜ್ ಆಗಬಾರ್ದು, ಅಲ್ಲಿಗೆ ನಿಲ್ಬೇಕದು. ಮತ್ತೆ ಈ ಚುಕ್ಕಿಗಳು ಹೊಸ್ದಾಗಿ ಕಾಣಬಾರ್ದು, ಹೊಸ ಎಲಿಗೆ ಅಟ್ಯಾಕ್ ಆಗಬಾರ್ದು, ಹೊಸ್ದಾಗಿ ಕಾಣಬಾರ್ದು. ಅಲ್ಲಿಗೆ ಏನಾಯ್ತು, ರೋಗ ಹರಿದೈತೆ ಅಂತ. ಈಗ ನೀನು ಹೇಳು, ರೋಗ ಹರಿದೈತ ಇಲ್ಲ?
ಇದು ನನ್ನ ಅನಿಸಿಕೆ ಒಂದು ಸ್ವಲ್ಪ ಕಂಟ್ರೋಲ್ ಆಗೈತೆ ಸರ್.
ಸ್ವಲ್ಪ ಆಗೈತೆ, ರೋಗ ಐತಿ. ಏನು ಟ್ರಿಪ್ಸು ಮೈಟ್ಸು ಇಲ್ಲೆಲ್ಲ ಕೆಳಗಡೆ ಇರ್ತವೆ. ಇಲ್ಲಿ ಕಸ ಇದ್ರೆ ಮಾತ್ರ ಇರ್ತವೆ ಹೆಚ್ಚೆ, ಕಸ ಇಲ್ಲ ಅಂದ್ರೆ ಇರಲ್ಲ. ಅದು ಇಲ್ಲಿ ನೋಡೋದೇ ಬೇಡ. ನಾನು ಅಲ್ಲಿ ದೂರದಿಂದನೂ ನೋಡಿದೆ, ನಾನು ನಿಮ್ಮ ತೋಟ ಇರೋದು ಇದಿಷ್ಟು ಡ್ಯಾಮೇಜ್ ಆದ ಕಾರಣ ಇದೆ. ಇದಕ್ಕೆ ಏನು ಹೊಡಿಬೇಕು ಪಾಪ ರೈತರಿಗೆ ಬೇಕಲ್ಲ, ಏನು ಸಿಂಪಡಣೆ ಮಾಡ್ಬೋದು? ಇಮಿಡಾ ಕ್ಲೋರಿಫೈಡ್ ತಗೊಳ್ರಿ, ರಸಾಯನ ಕೀಟ ಹೋಗ್ತತೆ. ಕಾರ್ಬನ್ ಡೇಜಿಯಮ್ ತಗೊಳ್ರಿ, ಚೆನ್ನಾಗಿ ಕೆಲಸ ಮಾಡ್ತತೆ. ಥಿಯೆಪಿನೈಟ್ ಮೀಥಲ್ ತಗೊಳ್ರಿ, ಚೆನ್ನಾಗಿ ಕೆಲಸ ಮಾಡ್ತತೆ. ಸ್ಪ್ರೆಡ್ಡರ್ ಆ್ಯಕ್ಟಿವೇಟರ್ ಗಮ್ ತಗೊಳ್ರಿ, ಹಾಕೊಂಡು ಹೊಡೀರಿ, ಕೀಟಗಳ ಹತೋಟಿ ಆಗ್ತತೆ, ರೋಗದ ಹತೋಟಿ ಆಗ್ತತೆ, ಎಲ್ಲ ಕರೆಕ್ಟ್ ಆಯ್ತು. ಒಂದು ಒಳ್ಳೆ ನ್ಯೂಟ್ರಿಷನ್ ಫುಡ್ ಕೊಟ್ರಿ, ಸರಿ ಆಯ್ತು. ಸೊ ಈ ಇಷ್ಟು ಮಾಹಿತಿ ಸಿಕ್ತು ಇದ್ರಾಗೆ. ಮತ್ತೇನಾದ್ರು ಕೇಳೋದೈತನಪ್ಪ?
ಅದೇ ಸರ್, ಈಗ ಇದಾವಲ್ಲ ಇದಕ್ಕೆ ಸರ್ ಅಷ್ಟೇ.
ಅದೇ ಇದಕ್ಕೆ ಔಷಧಿ ಇನ್ನೊಂದ್ಸರಿ ಕೊಡಬೇಕು. ನಾ ಹೇಳಿದ್ನಲ್ಲ, ಈಗ ನಿಂಗೆ ಅರ್ಥ ಆಗ್ಲಿಲ್ಲ ನಿನಗೆ. ನಾನು ಬ್ರ್ಯಾಂಡ್ ಹೇಳಲ್ಲ, ಬ್ರ್ಯಾಂಡ್ ಹೇಳಿದ್ರೆ ಕಂಪ್ನಿಯವ್ರು ಉದ್ಧಾರ ಆಗ್ತಾರೆ. ನಾನು ಒಬ್ಬ ಇಷ್ಟೆಲ್ಲ MSc MEd ಮಾಡಿ ಓದ್ಕೊಂಡು ಕಂಪ್ನಿ ಹೆಸರು ಹೇಳಲ್ಲ ನಾನು. ಆ ಪ್ಯಾಕೆಟ್ ಒಳಗಡೆ ಟೆಕ್ನಿಕಲ್ ಇರ್ತೈತಲ್ಲ, ಎಲ್ಲರೂ ಅದನ್ನೇ ಕಂಪ್ನಿಯವ್ರು ಮಾಡೋದು. ಕೆಲವೊಬ್ರು ಏನು ಮಾಡ್ತಾರೆ, ಇಲ್ಲಿ ಮಾರ್ಕೆಟಿಗೆ ಫೀಲ್ಡ್ ಹುಡ್ರು ಬಂದು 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 ಅವ್ನಿಗೆ ಸಂಬಳ ಕೊಡೋದೇ ಇಲ್ಲಿ, ಇಲ್ಲಿಂದ ಬಿಸ್ನೆಸ್ ಜಾಸ್ತಿ ಕೊಡೋ ಅಂತ ಸಂಬಳ ಕೊಟ್ಟು ಇಟ್ಕೊಂಡಿರ್ತಾರೆ. ಅವ್ನು ಬರ್ತಾನೆ ಫೀಲ್ಡಿಗೆ, ನೋಡ್ತಾನೆ, ಅವ್ರ ಕಂಪ್ನಿ ಬ್ರ್ಯಾಂಡ್ ಹೆಸರು ಬರ್ಕೊಡ್ತಾನೆ. ನೀವು ಹೋಗಿ ಅಂಗಡಿಯಾಗ ಅದನ್ನ ಕೇಳ್ತೀರಿ.
ಹಾಂ ಸರ್.
ನಾ ಹಂಗೆ ಹೇಳಲ್ಲ, ಹಂಗೆ ಹೇಳಿದ್ರೆ ಕಂಪ್ನಿಯಲ್ಲಿ ಉದ್ಧಾರ ಹಾಕಾನ. ನಂದು ರಾಗಿ ಕಾಳಷ್ಟ ಉದ್ಧಾರ ಆಗೋದಿದ್ರೆ ರೈತರು ಉದ್ಧಾರ ಆಗಲಿ, ಹಾಳಾಗೋದಂತೂ ಯಾರು ಹಾಳಾಗೋ ಸಾಧ್ಯನೇ ಇಲ್ಲ. ಅದಕ್ಕೆ ಟೆಕ್ನಿಕಲ್ ಹೇಳ್ತೀನಿ, ಟೆಕ್ನಿಕಲ್ ನಿಮಗೆ ಅರ್ಥ ಆಗಲ್ಲ. ಅದು ಹೋಗ್ಬೇಕಾದ್ರೆ ಯಾವ್ದಾರು ಕಂಪ್ನಿ ಬ್ರ್ಯಾಂಡ್ ಬರ್ಕೊಟ್ಟು ಹೋಗಿರ್ತೇನೆ, ಆಯಿತಾ ಸರ್? ಬಾರ ಮ್ಯೂಟ್ ಮಾಡಿ ಸರ್. ಅಲ್ಲೇ ನೋಡೋಣ, ಚೆನ್ನಾಗಿ ಬೆಳೆದನಲ್ಲ ಅವ್ನು ಹಿಡಿಯೋಣ.
ಹಲೋ.
ಕಾಯಿ ಸೆಟ್ಟಿಂಗ್ ಇದೆ ಭಾಳ ಆಗೈತಲ್ಲ,
ಕ್ಲೋಸ್ ಮಾಡ್ಲಾ?
ಹಾಂ.
ಕ್ಲೋಸ್ ಮಾಡಿ ಬೇಕಾದ್ರೆ, ಇನ್ನೊಂದು ಬೇಕಾದ್ರೆ ಇನ್ನೊಂದು.
ಹಾಂ.
ಆತ್ಮೀಯ ರೈತ ಬಾಂಧವರೇ, ನೋಡಿ ಇವ್ರು ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಇಲ್ಲೆಲ್ಲ. ಕಾಯಿ ಅಂದರೆ ಹಿಂಗೆ ಸೆಟ್ಟಿಂಗ್ ಆಗ್ಬೇಕು. ಈಗ ಕಾಣುತ್ತೆ ಗಿಡ. ಎಷ್ಟು ತಿಂಗಳು ಇದು ರೀ ಯಜಮಾನ್ರಿ? ಇದು ಎಷ್ಟು ತಿಂಗಳು ಇದಕ್ಕೆ?
ಯಾವುದು? 7 ತಿಂಗಳು.
7 ತಿಂಗಳು. ನೋಡಿ ಹಿಂಗೆ ಸೆಟ್ಟಿಂಗ್ ಆಗ್ಬೇಕು ಹಿಂಗೆ. ಇದ್ರ ಪ್ಲ್ಯಾಂಟ್ ಬಾಡಿ ಹಿಂಗೆ ಕಾಣ್ತದೆ. ಹಿಂಗೆ ನೋಡಿದ್ರೆ ಕಸ ಎಲ್ಲೂ ಕಾಣಬಾರ್ದು. ಹಿಂಗೆ 10 ರೂಪಾಯಿ ಬಿದ್ದರೆ ಹುಡ್ಕೊಂಬರೋ ಹಿಂಗಿರ್ಬೇಕು. ಹಂಗಿದ್ರೆ ನುಸಿ ಬಾಧೆ ಕಡಿಮೆ ಇರ್ತದೆ, ಮುಟ್ರು ರೋಗ ಬರೋದು ಕಡಿಮೆ ಇರ್ತದೆ. ಇದು ಡೌನಿ ಮಿಲ್ಡೋ ರೋಗ. ಇದು ರೋಗ ಈ ಎಲೆಗಳು ಹಿಂಗೆ ಇತ್ತಂದ್ರೆ ರೋಗ ಜಾಸ್ತಿ ಆಗಿ ಆಗಿ ಫುಡ್ ಕೊರತೆ ಆಗಿ ಆಗ್ತದೆ. ಇದನ್ನೇ 3-4 ಸರಿ ರಿಪೀಟ್ ಮಾಡಿದ್ದೀನಿ ನಾನು. ಅದಕ್ಕೆ ಇವನಿಗೆ ಬೆನ್ನು ತಟ್ಟಿರೋದು. ಚೆನ್ನಾಗಿ ಬೆಳೆದಿದ್ದಾನೆ ಮಾತ್ರ ಹುಡುಗ, ಒಳ್ಳೇದಾಗಲಿ. Okay, thank you.
ಹೌದಾ? ನೋಡಿ ರೈತ ಬಾಂಧವರು, ಹಿಂಗೆ ಹಣ್ಣುಗಳು ಕೊಳೆತು ಹಿಂಗೆ ಬೀಳಬಾರ್ದು. ಮತ್ತು ಇದೇ ಕೊಳೆತು ಶಿಲೀಂಧ್ರ ಜಾಸ್ತಿ ಆಗಿ ಮತ್ತೆ ಮರುಕಳಿಸ್ತದೆ. ಇದು ನೋಡಿ, ಇದೆಷ್ಟು 1.5 ವರ್ಷದ ಇದು ಪಪ್ಪಾಯ ಇದು ನೋಡಿ. ಚೆನ್ನಾಗಿ ನೀವು ಇಟ್ಕೊಂಡ್ರೆ 2 ವರ್ಷದವರೆಗೂ ಏನು ಸಮಸ್ಯೆನೇ ಇರಲ್ಲ. ಇದ್ರಾಗ ಎಲ್ಲ ಡೌನಿ ಮಿಲ್ಡ ರೋಗ ತುಂಬ ಅಟ್ಯಾಕ್ ಆಗೈತೆ. ಇದೇನು ಮಾಡ್ತತಿ ಅಂತ ಅಂದರೆ ಕಾಯಿ ಬಲಿಯೋದ್ರಲ್ಲಿ, ಗಿಡ ಬೆಳೆಯೋದ್ರಲ್ಲಿ ರೋಗ ಇತ್ತು ಅಂತ ಅಂದರೆ ಅದು ತುಂಬ ಪರಿಣಾಮ ಬೀರ್ತದೆ. ನೋಡಿ, ಇಲ್ಲಿ ಹಣ್ಣಾಗಿದ್ದು ನಿಮಗೆ ಕಾಣ್ತದೆ ನೋಡಿ. ರೋಗ ಜಾಸ್ತಿ ಇತ್ತಂದ್ರೆ ಯಜಮಾನ್ರೆ, ಈ ಕಾಯಿ ಸೈಜ್ ಐತಲ್ಲ, ಸೈಜು ಸಣ್ಣಗೆ ಬರಕತ್ತೈತೆ. ಯಾಕಂದರೆ ಎಲಿನೇ ಅಕ್ಷಯ ಪಾತ್ರೆ ಇದ್ದಂಗೆ ಅದ. ಪಾತ್ರೆನ ಸರಿ ಇಲ್ಲ ಅಂತ ಅಂದ್ರೆ ಮತ್ತು ಇದು ಹೆಂಗೆ ಬೆಳವಣಿಗೆ ಆಗ್ತೈತಿ? ಹಂಗಾಗೈತಿ. ಆದ್ರೆ ಇದು ವಯಸ್ಸಾಗೈತಿ, ಇದೇನು ಇನ್ನದು ಎಷ್ಟು ಬರುತ್ತೆ ಅಷ್ಟು ಕಟ್ ಮಾಡ್ಕೊಂಡು ಬಿಡ್ರಿ. ಅದಕ್ಕೆ ಮಾತ್ರ ಭಾಳ ರೋಗ ಅಟ್ಯಾಕ್ ಆಗೈತೆ. ಅದಕ್ಕೆ ಸಂಪೂರ್ಣ ಔಷಧಿ ಹೊಡೆಯೋದು ಒಳ್ಳೇದು. ಮತ್ತು ಇಲ್ಲಿ ಕಾಣುತ್ತೆ ನೋಡಿ, ಕರ್ಲ್ ವೈರಸ್ ಡಿಸೀಸ್ ಅಂತ ಕರಿತೀವಿ ಇದನ್ನ. ಕರ್ಲ್ ಅಂದ್ರೆ ಮುಳ್ಕೊಂಡು ಹೋಗೋದು ಫುಲ್ಲು. ಇಲ್ಲಿ ನೋಡಿ ಕಾಣ್ತೈತಿ, ಇಲ್ಲಿ ಬರ್ರಿ ಇಲ್ಲಿ. ಇದು ಮೈಟ್ಸ್ ಇದು, ಇದು ಹೌದಾ? ವೈಟ್ ಫ್ಲೇ ಇದು ಇಲ್ಲಿ ಕಾಣುತ್ತೆ ನೋಡಿ ಇಲ್ಲದ. ಹಾಂ, ಇದು ಇವೆಲ್ಲ ಏನು ಮಾಡ್ತವೆ ಜಿಟ್ಟೆಗಳು, ಇವೆಲ್ಲ ಜಿಟ್ಟೆ ಸಂಬಂಧಪಟ್ಟ ಪ್ರಭೇದ. ಇದೆಲ್ಲ ಇದು ಹೀರೋದ್ರಿಂದ ಇದು ನರಸ್ ಇರ್ತೈತಲ್ಲ, ವೆಯ್ನ್ಸ್ ಅಂತಾರೆ, ಅದೆಲ್ಲ.
ನರ ವೀಕ್ ಆದಂಗೆ ಆಗ್ತದೆ.
ಹಾಂ, ಅದೆಲ್ಲ ನಿಮ್ಮ ಭಾಷೆಯಲ್ಲಿ ನರ ವೀಕ್ ಆಗಿ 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 ಎಲ್ಲ ಮುಳ್ಕೊಂಡು ಹೋಗೋದು ಇದೇ ರೋಗ. ಇದು ಜಾಸ್ತಿ ಎಲ್ಲಿ ಬರ್ತದೆ ಅಂದ್ರೆ ಕಸ ಬೆಳೆಸ್ಬಾರ್ದು. ಇಲ್ಲಿ ಕಸ ಇದ್ದರೆ ಜಾಸ್ತಿ ಅಟ್ಯಾಕ್ ಆಗ್ತದೆ. ಇದು ನೋಡಿ, ಇದು ಕರ್ಲ್ ವೈರಸ್ ಡಿಸೀಸ್ ಇದು. ಸೊ ಹಿಂಗೆಲ್ಲ ಇರ್ತೈತೆ. ಇದನ್ನು ನೀವು ಹತೋಟಿ ಮಾಡೋದು ಒಳ್ಳೆಯದು.